ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ತೇಜ ಬಸವರಾಜ್. ಇವತ್ತು ನಮ್ಮೂರಲ್ಲಿ ಗಣಪತಿ ವಿಸರ್ಜನೆ ಇದೆ. ಸೊ ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ದೀಪ ಕಸೋಣ ಅಂತ ಹೇಳಿ ವಸ್ತು ತೊಳ್ಕೊಂಡು ಕುಂಕುಮ ಇಟ್ಟು ದೇವ್ರ ಮನೆಗೆ ರಂಗೋಲಿ ಹಾಕಿ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಗಣಪತಿ ವಿಸರ್ಜನೆ ಇರೋದ್ರಿಂದ ಸ್ನಾನ ಮಾಡಿಕೊಂಡು ವಾರ ಮಾಡಿಕೊಂಡು ಹಣ್ಕಾಯಿ ಮಾಡಿಸೋಣ ಅಂತ ಹೇಳಿ ರೆಡಿಯಾಗಿದ್ದೀನಿ. ಇದು ಸಾಯಂಕಾಲ ಮಾಡ್ತಿರೋದು. ಇವತ್ತು ಗಣಪತಿ ಊರೊಳಗೆಲ್ಲ ಮೆರವಣಿಗೆ ಮಾಡಿಕೊಂಡು ಬರೋದ್ರೊಳಗಡೆ ತುಂಬ ಲೇಟಾಗುತ್ತೆ. ಆ್ಯಂಡ್ ನಮ್ಮದು ಕೊನೆ ಮನೆ ಆಗಿರೋದ್ರಿಂದ ನಮ್ಮ ಮನೆ ಹತ್ರ ಬರೋಷ್ಟ್ರೊಳಗೆ ಕರೆಕ್ಟಾಗಿ ಹನ್ನೊಂದು ಹನ್ನೊಂದುವರೆ ಮೇಲೆ ಆಗುತ್ತೆ. ಸೊ ಅದಕ್ಕೆ ಇನ್ನೂ ಟೈಮ್ ಇದೆಯಲ್ಲ ಅಂತ ಆಲೇ ನಾನು ದೀಪ ಹಚ್ಚಬೇಕಾದ್ರೆ ಆಲ್ರೆಡಿ ಏಳು ಗಂಟೆ ಆಗಿತ್ತು. ಸರಿ ಅಂತ ಹೇಳಿ ದೇವ್ರ ಪೂಜೆ ಮಾಡ್ತಿದ್ದೀನಿ. ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಊಟ ಮಾಡಿಕೊಂಡು ಆಮೇಲೆ ಗಣಪತಿ ಬರೋವರೆಗೂ ಕಾದು ಅರ್ಚನೆ ಮಾಡಿಸ್ಬೇಕು. ನಾನು ಪ್ರತಿ ಗಣಪತಿ ಕೂರಿಸಿದ ಎಕ್ಸ್ಟ್ರಾ ಡೇಯಿಂದ ತುಂಬಾ ಪ್ರೋಗ್ರಾಮ್ಸ್ ಇಟ್ಕೊಂಡಿದ್ರು ನಮ್ಮೂರು ಹುಡುಗರು. ಸೊ ಅವತ್ತಿಂದನೇ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಪ್ರತಿ ದಿನವೂ ಹೋಗಿ ನನಗೆ ಕ್ಲಾರಿಟಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. Because ನಾನು ಬಾಣಂತಿ ಆಗಿರೋದ್ರಿಂದ ಅಲ್ಲೆಲ್ಲ ಊರೊಳಗಡೆ ಎಲ್ಲ ಹೋಗೋಕ್ಕಾಗಲ್ಲ. ಸೊ ಈ ವಿಡಿಯೋದಲ್ಲೇ ಎಲ್ಲ ಕ್ಲಿಪ್ಸ್ನ ಒಂದೊಂದು ಹಾಕೋಣ ಅಂದ್ಕೊಂಡೆ. ಸೊ ನಾನು ಏನು ಹೋಗಿ ವೀಡಿಯೋ ಮಾಡ್ಕೊ ಬಂದಿಲ್ಲ. ನಮ್ಮ ಹುಡುಗರುಗಳು ವೀಡಿಯೋ ಮಾಡಿ ಕಳಿಸಿರೋ ಅಂಥದ್ದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ. ಫಸ್ಟ್ ದಿನ ಬಂದು ಅಂದರೆ ಗಣಪತಿ ಕೂರಿಸಿ ಸಂಡೇ ಸ್ಯಾಟರ್ಡೇ ಆಗಿರೋದ್ರಿಂದ, ಸೊ ನೆಕ್ಸ್ಟ್ ಡೇ ಸಂಡೇ ಭಾನುವಾರದಿಂದ ಏನೇನು ಫಂಕ್ಷನ್ ನಡೀತು ಅಂತ ತೋರಿಸ್ತೀನಿ ನೋಡಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಭಾನುವಾರ ಬಂದು ರಂಗೋಲಿ ಸ್ಪರ್ಧೆ ಇತ್ತು. ಸೊ ಇದರಲ್ಲಿ ಯಾರು ವಿನ್ನರು ಅಂತೇನಿಲ್ಲ, ಪ್ರತಿಯೊಬ್ಬರು ಯಾರ್ಯಾರು ಕಾ ರಂಗೋಲಿ ಹಾಕಿರೋ ಪ್ರತಿಯೊಬ್ಬರಿಗೂ ಒಂದೊಂದು ಸ್ಮಾಲ್ ಸ್ಮಾಲ್ ಗಿಫ್ಟ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ರಂಗೋಲಿ ಬಿಡಿಸಿದ್ರು. ನನಗಂತೂ ಫುಲ್ ಇಷ್ಟ ಆಯಿತು. ನಾನು ಹೋಗಬೇಕಿತ್ತು, ನೋಡಬೇಕಿತ್ತು ಅಂತ ತುಂಬ ಅನ್ನಿಸ್ತಿತ್ತು. ಬಟ್ ಏನು ಮಾಡೋದು, ಹೋಗೋಕ್ಕಾಗಲ್ಲ. ಸೊ ಮಂಡೇ ಸಂಡೇ ಬಂದು ರಂಗೋಲಿ ಸ್ಪರ್ಧೆ, ನೆಕ್ಸ್ಟ್ ಡೇ ಬಂದು ಮಡಿಕೆ ಒಡೆಯೋ ಪ್ರೋಗ್ರಾಮ್ ಇತ್ತಂತೆ. ಗಂಡು ಮಕ್ಳುಗಳು ಯಾರು ಬೇಕಾದರೂ ಹೋಗಿ ಮಡಿಕೆ ಹೊಡಿಬೋದಿತ್ತಂತೆ. ಸೊ ಇದಂತೂ ಫುಲ್ಲು ಫನ್ನಾಗಿತ್ತು. ನಾನು ವೀಡಿಯೋದಲ್ಲಿ ನೋಡೇ ಫುಲ್ಲು ಎಕ್ಸೈಟ್ ಆಯ್ತಿತ್ತು. ಸೊ ನಾನು ಹೋಗಬೇಕಿತ್ತು, ನೋಡಬೇಕಿತ್ತು ಅದನ್ನೆಲ್ಲ ಲೈವಾಗಿ ಅಂತ. ಬಟ್ ಏನು ಮಾಡೋಣ, ಆಗಲ್ಲ. ಸೊ ವೀಡಿಯೋದಲ್ಲೇ ನೋಡಿ ಖುಷಿಪಟ್ಟೆ. ಸೊ ನೀವು ನೋಡಿ ಏನು ಅನ್ನಿಸ್ತು ಅಂತ ಹೇಳಿ. ಇಷ್ಟು ಜನ ಟ್ರೈ ಮಾಡ್ತಿದ್ದಾರೆ, ಬಟ್ ಒಬ್ಬರ ಕೈಲೂ ಹೊಡೆಯೋಕ್ಕಾಗ್ತಿಲ್ಲ. ಸೊ ಕೊನೆಗೆ ಬಂದು ಒಂದಿಬ್ಬರು ಹೊಡೀತಾರೆ ಅಷ್ಟೇ. ಅದಕ್ಕೇನು ಗಿಫ್ಟ್ ಕೊಟ್ಟರು ಅಂತೆಲ್ಲ ನನಗೆ ಗೊತ್ತಿಲ್ಲ, ನಾನು ಕೇಳೋಕೆ ಹೋಗಲಿಲ್ಲ ಅದನ್ನು. ಆಮೇಲೆ ಈ ಮಡಿಕೆ ಹೊಡೆಯೋದೆಲ್ಲ ಮುಗಿದ್ಮೇಲೆ ಚಿಕ್ಕ ಚಿಕ್ಕ ಮಕ್ಳ ಕೈಲಿ ಸ್ಪೂನ್ ಮೇಲೆ ನಿಂಬೆಹಣ್ಣು ಇಟ್ಬಿಟ್ಟು ಓಡಿಸ್ತಾ ಕಳಿಸ್ತಾರೆ, ಯಾರು ಫಸ್ಟ್ ಬರ್ತಾರೆ ಅನ್ನೋ ಥರ. ಸೊ ಅದನ್ನು ಫನ್ನಾಗಿತ್ತಂತೆ ಎಲ್ಲ ಹೇಳ್ತಿದ್ರು ನಮ್ಮ ಹುಡುಗರುಗಳು ಹೇಳ್ತಾರೆ. ನಾನಂತೂ ಫುಲ್ ಎಂಜಾಯ್ ಮಾಡ್ತಿದ್ದೆ. ಅವ್ರು ಹೇಳೋದನ್ನೇ ಕೇಳ್ತಾಯಿದ್ರೆ ಒಂಥರ ಖುಷಿ ಆಯ್ತಿತ್ತು. ನೀವು ನೋಡ್ತಿರಲ್ಲ ಯಾವ ಥರ ಟ್ರೈ ಮಾಡ್ತಿದ್ದಾರೆ ಅಂತ. ಅಷ್ಟು ಹೈಟಲ್ಲಿ ಕಟ್ಟಿದ್ದಾರೆ. ತುಂಬ ತುಂಬ ಕುಳ್ಳಕ್ಕಿರೋರೆಲ್ಲ ಟ್ರೈ ಮಾಡಿದ್ದಾರೆ, ಬಟ್ ಹೊಡೆಯೋಕ್ಕೆ ಆಗ್ತಿರಲಿಲ್ಲ. ಒಂದಿಬ್ಬರೇ ಹೊಡೆದಿದ್ದು, ನೀವೇ ನೋಡಿ ಕೊನೆವರೆಗೂ ವೀಡಿಯೋನ. ಅದರಲ್ಲಿ ಒಂದಿಬ್ಬರು ಅಷ್ಟೇ ಹೊಡೆಯೋದಕ್ಕಾಗೋದು ಅದನ್ನು. ಅದು ಇರೋದಷ್ಟು ಹೈಟಲ್ಲಿ, ಬಟ್ ಎಷ್ಟು ಕುಳ್ ಕುಳುಕ್ಕಿದ್ದಾರೆ ಹುಡುಗರುಗಳು, ಅವರೇ ಹೊಡೆಯೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ತುಂಬ ಹೈಟ್ ಯಾರಿದ್ದಾರೆ ಅವ್ರು ಮಾತ್ರ ಹೊಡೆದಿರೋದು.
ನೋಡಿ ನೀವೇನೆ ಹಂಗೆ ಯಾವ ಥರ ಐತೆ ಅಂದರೆ ಸುತ್ತ ಎಲ್ಲ ನಿಂತ್ಕೊಂಡಿದ್ದಾರೆ. ಅವ್ರು ಬರೋ ಸ್ಟೈಲ್, ಅವ್ರ ವಾಕಿಂಗ್ ಎಲ್ಲ ನೋಡಿದಂತೂ ಹಬ್ಬ ಕ್ರೇಜಿ ಅಲ್ಲ. ನೋಡಿ ಒಂದು ಇಬ್ಬರೇ ಹೊಡೆಯೋದು, ಒಂದು ವಾವಣ್ಣ ಒಂದು ಹೊಡೆಯಿತು. ಇವಾಗ ನೆಕ್ಸ್ಟ್ ಇನ್ನೊಬ್ರು ಹೈಟ್ ಇರೋರು ಬರ್ತಾರೆ ನೋಡಿ, ಒಬ್ಬಣ್ಣ ಅವರೊಂದು ಹೊಡಿತಾರಷ್ಟೆ. ಆ ಕಡೆ ಈ ಕಡೆ ಜನಗಳ ಹತ್ರ ಎಲ್ಲ ಹೋಗ್ತಾಯಿದ್ರು ಅದನ್ನ ಹೊಡೆಯೋದಕ್ಕೆ. ವೀಡಿಯೋದಲ್ಲೇ ಇಷ್ಟು ಇದಾಗೈತೆ, ಇನ್ನು ಅಲ್ಲಿ ನಿಂತ್ಕೊಂಡು ನೋಡ್ತಿರೋರು ಎಷ್ಟು ನಕ್ಕಿರ್ಬೇಡ ಅದನ್ನೆಲ್ಲ ನೋಡಿಕೊಂಡು ಅನ್ಕೋತಿದ್ದೆ. ಇನ್ನೊಬ್ಬರು ಬರ್ತಾರೆ ನೋಡಿ, ಹೈಟ್ ತುಂಬ ಹೈಟ್ ಇದ್ದಾರಲ್ವ, ಸೊ ಆರಾಮ್ಸೆ ಈಸಿಯಾಗಿ ಹೊಡೆದು ಬಿಡ್ತಾರೆ ಅವರು. ಇಬ್ಬರೇ ಹೊಡೆಯೋದು ಈ ವಿಡಿಯೋದಲ್ಲಿ ನಾನು ನೋಡಿದ್ದು. ಇನ್ನು ಅದ್ರ ನೆಕ್ಸ್ಟ್ ಡೇ ಬಂದು ಅವತ್ತು ಮಡಿಕೆ ಎಲ್ಲ ಒಡೆಸೋದು, ಅದಾದಮೇಲೆ ನೆಕ್ಸ್ಟ್ ಡೇ ಬಂದು ಊಟ ಇತ್ತು. ಅಂದರೆ ಮಂಗಳವಾರ ಬಂದು ಎಲ್ರಿಗೂ ಊಟ ಇತ್ತು. ಅಂದರೆ ನೆಕ್ಸ್ಟ್ ಡೇ ಇವತ್ತು ಬುಧವಾರ ಬಂದು ವಿಸರ್ಜನೆ ಇರೋದ್ರಿಂದ ಆ ಡೆಕೋರೇಷನ್ ಎಲ್ಲ ಮಾಡಿ ಅದು ಕುಣ್ಕೊಂಡು ಡಿ ಜೆ ಸೌಂಡಿಗೆ ಬರೋದೇ ಅವ್ರು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಮಂಗಳವಾರನೇ ಊಟ ಕೊಟ್ಟರು ಎಲ್ರಿಗೂ. ಊಟ ಅಂತೂ ಚೆನ್ನಾಗಿ ಮಾಡಿದ್ರಂತೆ. ಸೊ ನಾನು ಅದಕ್ಕೂ ಊಟ ಮಾಡೋಕ್ಕೂ ಹೋಗೋಕ್ಕಾಗಲಿಲ್ಲ. ನಮ್ಮಮ್ಮ ಒಂದು ಗ್ಲಾಸ್ ಈ ಪಾಯಸ ಮತ್ತು ಬೂಂದಿ ಮಾತ್ರ ಪ್ರಸಾದ ಅಂತ ಮನೆಗೆ ಇಸ್ಕೊಬಂದಿತ್ತು, ಅದನ್ನೇ ತಿಂದೆ. ಸಖತ್ತಾಗಿ ಮಾಡಿದ್ರಂತೆ ಅಡುಗೆ, ಅನ್ನ ಸಾರು, ಹಪ್ಳ, ಉಪ್ಪಿನಕಾಯಿ, ಬೂಂದಿ, ಪಾಯಸ ಅಂತ ಈ ಥರ ವೆರೈಟಿ ಎಲ್ಲ ಮಾಡಿ ಅಂತ ಅನ್ನ ಸಂತರ್ಪಣೆ ಮಾಡಿ ಮುಗಿಸಿದ್ರು ಮಂಗಳವಾರ. ಇನ್ನು ಬುಧವಾರ ಬಂದು ವಿಸರ್ಜನೆ ಇತ್ತು. ಸೊ ನಾನು ಹಣ್ಕಾಯಿ ಮಾಡಿಸೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅಷ್ಟ್ರೊಳಗೆ ಗಣಪತಿನೂ ಬಂತು. ಊರೊಳಗಡೆ ಕುಡ್ದು ಫುಲ್ ಸುಸ್ತಾಗಿರೋ ಡಿ ಜೆ ಸೌಂಡ್ಗೆ ನಮ್ಮ ಮನೆ ಹತ್ರ ಏನು ಜಾಸ್ತಿ ಕುಣಿಲಿಲ್ಲ, ನಾನು ಹಣ್ಕಾಯಿ ಮಾಡಿಸ್ಕೊಬಂದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆಗೆ. ಬಾಯ್ ಬಾಯ್.